ಕಾಂಗ್ರೆಸ್ ಸರ್ಕಾರ ಆಧಾರ್ ಕಾರ್ಡ್ ಮಾಡ್ರಿ, ನಮ್ಮ ಗಂಡಸರ್ಗಾಟ ಆಧಾರ್ ಕಾರ್ಡ್ ಮಾಡಿ ಬಿಟ್ರೆ.
ಏ, ಅದು ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ.
ಮಕ್ಕಳನ್ನು ಕುರಿಗಳಂತೆ ತುಂಬುವ ಆಟೊ ಚಾಲಕರಿಗೆ ಶಾಕ್. ಮಕ್ಕಳನ್ನು ಕುರಿಗಳಂತೆ ತುಂಬಿಕೊಂಡು ಶಾಲೆಗೆ ಹೋಗುತ್ತಿದ್ದ ಆಟೋಗಳ ಓಡಾಟಕ್ಕೆ ಶನಿವಾರ ಬೆಳಗಾವಿ ನಗರ ಪೊಲೀಸರು ಸದ್ಯ ಬ್ರೇಕ್ ಹಾಕಿದ್ದಾರೆ. ನಗರದ ಕೆಲ ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಿದ್ದ ಆಟೋಗಳ ಮೇಲೆ ಪೊಲೀಸರು ನಿಗಾ ವಹಿಸಿದ್ದು, ಇನ್ನು ಮುಂದೆ ಕೇವಲ ಆರು ಮಕ್ಕಳನ್ನು ಮಾತ್ರ ಕರೆದುಕೊಂಡು ಹೋಗಬೇಕು ಎನ್ನುವ ಕಟ್ಟುನಿಟ್ಟಿನ ನಿಯಮ ಜಾರಿಗೆ ಮುಂದಾಗಿದ್ದಾರೆ. ವರದಿ Vittal Bhajantri, U K first news, Belagavi.
ಹಾ, ಡಾಕ್ಯುಮೆಂಟ್ಸ್ ಏನೋ ಒರಿಜಿನಲ್ ಐತಿ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ ಫೈನ್ ಮಾಡಿ ಬಿಟ್ಬಿಡ. ಇಲ್ಲ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದ್ದು ಅಂತಂದ್ರೆ ಫೈನ್ ಕಟ್ಟಿ ನಾನು ಸಾಹೇಬ್ ಹೇಳ.
ನಮ್ಮದಿಲ್ಲ ಅದ, ನಾವು ಹಿಡ್ದಿಲ್ಲ ಅದನ್ನ. ಅವ್ರು ಹಿಡಿದ್ರ ಅವ್ರು ಫೈನ್ ಮಾಡ್ತಾರೆ, ಫೈನ್ ಮಾಡ್ತಾರೆ.
ಹಾ, ತೊಗೊಂಬ ತೊಗೊಂಬ, ನೀನು ಆರಾಮ್ ಸರಿ ಮಧ್ಯಾಹ್ನ ಮಟ್ಟ ತೊಗೊಂಬ. ನೀ ಆರ್ ಟಿ ಆಫೀಸ್ ಚಾಲೂ ಆದ ಕೂಡಲೇ ತೊಗೊಂಬ, ಏನು ಪ್ರಾಬ್ಲಮ್ ಇಲ್ಲ.
Licence, R C, permit.
ಹಾಂ, Permit ಬೇಕು ಕಂಪಲ್ಸರಿ. ಹಾಂ, R C book, permit, licence. Permit ಎಲ್ಲಿ?
ಸರ್, ಒಂದು ಒಂದು ಪ್ಯಾಸೆಂಜರ್ ಎಷ್ಟು?
ಎರಡು ನಾನು
ಎರಡು ನೋಡಿದ್ದೀನಿ.
ಟೂ ಹಂಡ್ರೆಡ್ ಐತಿ.
Two hundred per head, per per
ಒಂದು passenger per head two hundred.
sir, ಒಂದು ಇಲ್ಲ ಇಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ.
ಚಿಲ್ಡ್ರನ್ಸ್ಗೆ two hundred ಐತಿ.
ಈಗ ಕಾಂಗ್ರೆಸ್ ಸರ್ಕಾರ ಆಧಾರ್ ಕಾರ್ಡ್ ಮಾಡ್ರಿ, ನಮ್ಮ ಗಂಡಸರ್ಗಾಟ ಆಧಾರ್ ಕಾರ್ಡ್ ಮಾಡಿ ಬಿಟ್ರೆ.
ಏ, ಅದು ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ ಬಸವಣ್ಣಿ.
ಏ, ನಿಮ್ಮ ಮುಂದೆ ಮಾತಾಡತ್ತಿಲ್ಲ ಸರ್.
ಆಧಾರ್ ಕಾರ್ಡ್
ಏ, ಅಲ್ಲಿ ಬಂದರೆ ಇಲ್ಲಿ ಹೇಳತ್ತೀನಿ, ಗಂಡಸರಿಗೆ ಆಧಾರ್ ಕಾರ್ಡ್ ಮಾಡಿಬಿಟ್ರೆ ಅವರು ಒಂದೊಂದು ಊರು ಬಿಟ್ಟು ಎಲ್ಲರೂ ಹೋಗ್ಬಿಡ್ತೀವಿ.
ಅದನ್ನ ನಾವೇನ್ ಮಾತಾಡೋದ, ಪೊಲೀಸರು ಏನ್ ಮಾತಾಡೋದು? ಅದನ್ನ ಸರ್ಕಾರನು ಮಾಡ್ತಾರ ಹೋಗಪ್ಪ ನೀವು.
ಪರಸ್ ಪರಿಸ್ಥಿತಿ ಸರಿ ಇಲ್ರಿ, ಪರಿಸ್ಥಿತಿ ಸರಿ ಇಲ್ಲ.
ನಮ್ಮದು ಇದು ಅಷ್ಟೇ ಮಾತಾಡಿ, ಇದು ವ್ಯವಹಾರ
ಒಂದು ನೂರು ರೂಪಾಯಿ ಮಾಡ್ರಿ ಒಂದು ಪ್ಯಾಸೆಂಜರ್ಗೆ, ಎರಡು ನೂರು ರೂಪಾಯಿ ಮಾಡಬೇಡ್ರಿ
ಅದ ಸರ್ಕಾರ ಮಾಡ್ಬೇಕು, ನಾವಲ್ಲ.
ಇಲ್ಲ, ಹಂಗಿಲ್ಲ. ಆ ಪಿಡಿದಾಗನ ಎರಡು ನೂರು ರೂಪಾಯಿ ಒಂದು ಬರ್ತೈತಿ ಆಕ್ಸೆಸ್.
ಅದು ನಮ್ಮ ಕೈಯಾಗ ಇಲ್ಲ. ಅದಲ್ಲ, ಒಂದ್ ನಿಮಿಷ ತಡಿ.
ಇದ್ರಾಗ ಹೆಲ್ಪ್ ಏನು ಮಾಡೋದಂತಂದ್ರೆ, ಎಕ್ಸಸ್ ಈಗ ಈಗ ಎರಡು ಇತ್ತು ಅಂದ್ರೆ ಎರಡು ಆ್ಯಡ್ ಮಾಡಿದ್ರೆ ನಾಲ್ಕುನೂರು ರೂಪಾಯಿ ಅದು.
ವಿತ್ ನಿಮ್ದು ಪರ್ ಪ್ಯಾಸೆಂಜರ್ ಅಂದ್ರೆ
ನೀವು
ಪರ್ ಪ್ಯಾಸೆಂಜರ್ಗೆ ಎರಡು ನೂರು.
ನಿಮ್ದು ಪರ್ಮಿಷನ್ ಬಿಟ್ಟು ಇರೋ ಪ್ಯಾಸೆಂಜರ್ ಅಷ್ಟೇ.
ಸರ್ಕಾರ ಮಾಡ್ಬೇಕು, ನಾವು ಮಾಡಿದ್ದಲ್ಲ ಅದ.
ಸರ.
ಪರ್ಮಿಷನ್ ಬಿಟ್ಟು ನಿಮ್ದು ಎಷ್ಟು ಪರ್ಮಿಷನ್ ಅದ ಅಷ್ಟು ಬಿಟ್ಟು ಎಕ್ಸ್ಟ್ರಾ ಎಷ್ಟು ಇರ್ತಾರಲ್ಲ ಅಷ್ಟೇ ರೀ.
ಪರ್ ಪ್ಯಾಸೆಂಜರ್ಗೆ ಎರಡು ನೂರು ಆಕೈತಿ. ಎಕ್ಸಸ್ ಎಷ್ಟು ಇರ್ತಾರಲ್ಲ ಆ
ನೋಡಿ, ಪರ್ಮಿಟ್ ಐತಿ ನೋಡು, ಲೈಸೆನ್ಸ್ ಐತಿ.
ಒಬ್ಬರನ್ನ ಹಾಕಿದ್ರೆ ಎರಡ್ ನೂರ ಅಷ್ಟೇ, ಇಬ್ಬರನ್ನ ಹಾಕಿದ್ರೆ ನಾಲ್ಕು.
ಎಷ್ಟು ಎಕ್ಸೆಸ್ ಪ್ಯಾಸೆಂಜರ್ ಇದೆ ನೋಡು.
ಬೆನ್ ನಾ ಬೆನ್ನತ್ತೀನಿ ಮೇಲೆ
ಹಾ,
ನಾ ಬೆನ್ನತ್ತೀನು
ಏನಾತು ಬಸವಣ್ಣ? ಇಲ್ಲಿ ಮಾತಾಡ ನನ್ನ ಜೋಡಿ. ಏನಾತು?
ನಿಮ್ಮ ಜೋಡಿ ವಾದಿಲ್ಲ ಸರ್.
ನೀ ನನ್ನ ಜೋಡಿ ಮಾತಾಡ.
ಅಲ್ಲಿ ಮೀಡಿಯಾದವ್ರು ಬಂದಾರ ಸರ್, ಅವ್ರು ನೋಡಿ.
ಅದ ಅದ ನೀ ಏನ್
ಸು
ಅದ ಅದನ್ನ ಅವ್ರು
ಮಾತಾಡ, ನನ್ನ ಜೋಡಿ ಮಾತಾಡ.
ಅಲ್ಲಿ ಸುಮಾರು
ರೆಕಾರ್ಡಿಂಗ್ ಮಾಡ್ಕೊಳತ್ತಾರ, ಅವ್ರು ರೆಕಾರ್ಡಿಂಗ್ ಮಾಡ್ಕೊಳತ್ತಾರ,
ಅವ್ರ ಜೋಡಿ ಮಾತಾಡಬೇಡ. ಏನ್ ಕೇಳ, ನನ್ ಕೇಳ,
ನಿಮಗೆ ಅಲ್ಲ ಸರ್, ಸುಮಾರು ಜೋಡಿ ಮಾತು
ರೆಕಾರ್ಡಿಂಗ್ ಮಾಡ್ಕೊಳತ್ತಾರ.
ನಾನು ಕೇಳಪ್ಪ, ನಾನು ಕೇಳ. ಅವ್ರನ್ನೇನ್ ಮಾತಾಡ.
ಸುಮಾರು ಜೋಡಿ ಮಾತಾಡತ್ತೀನಿ ಸರ್ ನಾನು.
ಇಲ್ಲಿ ಬಸವಣ್ಣ, ನನ್ಗೆ ಮಾತಾಡ, ನನ್ನ ಜೋಡಿ ಮಾತಾಡ.